Hi hello guys, welcome back to my YouTube channel. So friends, ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಮತ್ತು ಯೂಸ್ಫುಲ್ ಆಗಿರುವಂಥ ವಿಡಿಯೋನ ಸ್ಕಿಪ್ ಮಾಡದಲೇ ಪೂರ್ತಿಯಾಗಿ ನೋಡಿ. ನೀವ್ಯಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಕ್ಕಳು ಯಾವುದೇ ಒಂದು ದೃಷ್ಟಿ ತಾಗಬಾರದು ಎಂದು ಬಯಸುತ್ತಿರುತ್ತಾರೆ. ಮೇಲಾಗಿ ಈ ವರ್ಷ ಬರಲಿರುವ ಸಂಕ್ರಾಂತಿ ಸಾಮಾನ್ಯ ಹಬ್ಬವಲ್ಲ, ಇದು ಒಂದು ಕೆಟ್ಟದ್ದನ್ನು ಜೊತೆಯಲ್ಲಿ ತರುತ್ತಿದೆ. ಈ ಬಾರಿ ಸಂಕ್ರಾಂತಿ ಜೊತೆ ಅನುರಾಧ ನಕ್ಷತ್ರದೊಂದಿಗೆ ಬರುತ್ತಿದೆ. ಇಂತಹ ಗ್ರಹಸ್ಥಿತಿ ಇರುವಾಗ ಮುಖ್ಯವಾಗಿ ಗಂಡು ಮಕ್ಕಳಿಗೆ ಹೆಚ್ಚು ಅಪಾಯವಿರುತ್ತದೆ. ಸಂಕ್ರಾಂತಿಯ ನಂತರ ಗಂಡು ಮಕ್ಕಳನ್ನು ಹೊಂದಿರುವವರು ಹೆಚ್ಚು ಜಾಗರೂಕರಾಗಿ ಇರಬೇಕಾಗುತ್ತದೆ. ಏಕೆಂದರೆ ಈ ಸಂಕ್ರಾಂತಿಯ ಪ್ರಭಾವದಿಂದ ಗಂಡು ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆಗಳು ಬರುವುದು ಅಥವಾ ಅವರಿಗೆ ಹೊರಗೆ ತಿರುಗಾಡುವಾಗ ಅನಿರೀಕ್ಷಿತವಾಗಿ ಅಪಘಾತಗಳು ಸಂಭವಿಸುವುದು, ಆದರೆ ಸಂಭವಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಗಂಡ ಯೋಗದಿಂದ ಗಂಡು ಮಕ್ಕಳ ಪ್ರಾಣಕ್ಕೆ ಈ ಅಪಾಯವಾಗುವ ಸಾಧ್ಯತೆ ಇದೆ. ಅಂದರೆ ಇದು ಎಷ್ಟು ಗಂಭೀರವಾದ ವಿಷಯ ಎಂದು ಯೋಚಿಸಿ. ಮಕ್ಕಳು ಹೇಗೋ ಮಾತು ಕೇಳುವುದಿಲ್ಲ, ಹಾಗೆ ಹೊರಗೆ ತಿರುಗಾಡುತ್ತಲೇ ಇರುತ್ತಾರೆ. ಆದರೆ ಅವರನ್ನು ಅಪಾಯಗಳಿಂದ ಕಾಪಾಡುವ ಜವಾಬ್ದಾರಿ ಮಾತ್ರ ಪೋಷಕರದ್ದು ಆಗಿರುತ್ತದೆ. ಮಕ್ಕಳು ನಿಮ್ಮ ಮಾತು ಕೇಳದಿರಬಹುದು, ಅವರು ಆಕ್ರಮಣಕಾರಿಯಾಗಿ ವರ್ತಿಸಬಹುದು. ಆದರೆ ಯಾವ ತಾಯಿಯೂ ತನ್ನ ಮಗು ಕಷ್ಟದಲ್ಲಿ ಇರಬೇಕೆಂದು ಬಯಸುವುದಿಲ್ಲ. ಆದ್ದರಿಂದ ಈ ಸಂಕ್ರಾಂತಿಯು ಕೆಟ್ಟದ್ದನ್ನು ನಿವಾರಿಸಲು, ನಿಮ್ಮ ಮಕ್ಕಳನ್ನು ಮುಂದಿನ ಗಂಟೆಗಳಿಂದ ರಕ್ಷಿಸಲು ಈ ಹಬ್ಬದ ದಿನದಂದು ಒಂದು ಅದ್ಭುತ ಪರಿಹಾರವನ್ನು ಮಾಡುವುದು ಬಹಳ ಅವಶ್ಯಕ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳಿದರೆ ಕೇಳದಿದ್ದರೂ ಅವರ ಒಳಿತಿಗಾಗಿ ಈ ಪರಿಹಾರವನ್ನು ಮಾಡಬೇಕು. ಮಕ್ಕಳು ಚಿಕ್ಕವರಾಗಿದ್ದರೂ ಅವರಿಗೂ ಕೂಡ ಈ ಒಂದು ಒಳಿತನ್ನು ಮಾಡಬೇಕಾಗುತ್ತದೆ. ಚಿಕ್ಕ ಮಕ್ಕಳಿದ್ದರೆ ಆರೋಗ್ಯದಲ್ಲಿ ಏರುಪೇರು, ಹಾಗೆ ರಚ್ಚೆ ಇಡುವುದು, ಈ ಎಲ್ಲದನ್ನು ಹೋಗಿಸಿ ನಿಮ್ಮ ಮಕ್ಕಳಿಗೆ ಒಂದು ಆಯುರ ಆರೋಗ್ಯವನ್ನು ಪ್ರಸಾದಿಸುವಂತೆ, ಅವರಿಗೆ ಯಾವುದೇ ಅಪಾಯಗಳು ಸಂಭವಿಸದಂತೆ ನೀವು ಈ ಸಂಕ್ರಾಂತಿ ಹಬ್ಬದ ದಿನವೇ ಈ ಪರಿಹಾರವನ್ನು ಮಾಡಬೇಕಾಗುತ್ತದೆ. ಭೋಗಿ ಹಬ್ಬದ ದಿನ ಅಥವಾ ಸಂಕ್ರಾಂತಿ ಹಬ್ಬದ ದಿನ ಈ ಕೆಲಸ ಮಾಡಿ. 2 ದಿನಗಳಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡುವ ಒಂದು ಸಮಯಕ್ಕೆ ತಕ್ಕಂತೆ ಯಾವುದಾದರೂ ಒಂದು ದಿನವನ್ನು ಆರಿಸಿಕೊಳ್ಳಿ. ಆದರೆ ಇಲ್ಲಿ ನೀವು ಖಂಡಿತವಾಗಿ ನೆನಪಿಟ್ಟುಕೊಳ್ಳಬೇಕಾದ ಒಂದು ಮುಖ್ಯ ನಿಯಮವಿದೆ. ನಿಮ್ಮ ಸಂಕ್ರಾಂತಿ ಹಬ್ಬ ಮುಗಿದ ನಂತರ ಕಣುಮ ದಿನ ನಂತರದ ದಿನಗಳಲ್ಲಿ ಪರಿಹಾರವನ್ನು ಖಂಡಿತವಾಗಿಯೂ ಮಾಡಬಾರದು. ಏಕೆಂದರೆ ಈ ಪರಿಹಾರಕ್ಕೆ ಬೇಕಾದ ಶಕ್ತಿ ವಾತಾವರಣದಲ್ಲಿ ಇರುವುದಿಲ್ಲ. ಹಬ್ಬದ ದಿನಗಳಲ್ಲಿಯೇ ಈ ಪವಿತ್ರವಾದ ಗಳಿಗೆ ಕೆಟ್ಟದ್ದನ್ನು ತೊಡೆದು ಹಾಕಬೇಕು ಅನ್ನುವ ಗಳಿಗೆ ಇದ್ದೇ ಇರುತ್ತದೆ. ಹಾಗಾಗಿ ಸಂಧ್ಯಾ ಸಮಯದಲ್ಲಿ ಮಾಡುವುದು ಅತ್ಯಂತ ಶ್ರೇಯಸ್ಸು. ಬೆಳಿಗ್ಗೆ ಆದರೆ ಸೂರ್ಯೋದಯ ಹತ್ತಿರವಿರುವ ಸಮಯ ಅಂದರೆ 5 ಗಂಟೆಯಿಂದ 7 ಗಂಟೆಯವರೆಗೆ ಒಳಗೆ ಮಾಡಬೇಕಾಗುತ್ತದೆ. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದ ನಂತರ ಬರುವ ಈ ಸಮಯ ಬಹಳ ಶುದ್ಧವಾಗಿರುತ್ತದೆ. ಒಂದು ವೇಳೆ ಬೆಳಗ್ಗೆ ಸಾಧ್ಯವಾಗದವರು, ಬೆಳಗ್ಗೆ ಕೆಲಸದ ಗಡಿಬಿಡಿಯಲ್ಲಿ ಮರೆತವರು ಸಂಜೆ ಸಮಯದಲ್ಲಿ ಅಂದರೆ ಸೂರ್ಯಾಸ್ತದ ಸಮಯದಲ್ಲಿ 6 ಗಂಟೆಯಿಂದ ರಾತ್ರಿ 8ರ ನಡುವೆ ಈ ಪರಿಹಾರವನ್ನು ಪೂರ್ಣಗೊಳಿಸಬೇಕು. ಈ ಸಮಯಗಳು ಅಂದರೆ ಹಗಲು ರಾತ್ರಿ ಸೇರಿದ ಸಂಧ್ಯಾ ಸಮಯಗಳು ಬಹಳ ಶಕ್ತಿಶಾಲಿ. ಆದ್ದರಿಂದ ದೃಷ್ಟಿದೋಷಗಳು ಹೋಗಬೇಕೆಂದರೆ, ನಕಾರಾತ್ಮಕ ಶಕ್ತಿ ದೂರವಾಗಬೇಕು ಎಂದರೆ ಈ ಸಮಯದಲ್ಲಿ ಮಾಡಬೇಕೆಂದು ನಿಮ್ಮ ಹಿರಿಯರು ಪದೇ ಪದೇ ಹೇಳುತ್ತಾರೆ. ಮೊದಲಿಗೆ ನೀವು ಒಂದು ತಾಮ್ರದ ಚೊಂಬನ್ನು ತೆಗೆದುಕೊಳ್ಳಿ. ಅಲ್ಲಿ ತಾಮ್ರದ ಪಾತ್ರೆಗಳನ್ನೇ ಏಕೆ ಬಳಸಬೇಕು ಎಂಬ ಸಂದೇಹ ಬರಬಹುದು. ತಾಮ್ರದ ಲೋಹಕ್ಕೆ ಒಂದು ವಿಶೇಷವಾದ ವಿದ್ಯುತ್ ಕಾಂತೀಯ ಶಕ್ತಿ ಇರುತ್ತದೆ. ಅದು ವಾತಾವರಣದಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಮತ್ತು ತರಂಗಗಳನ್ನು ಬಹಳ ವೇಗವಾಗಿ ತನ್ನೊಳಗೆ ಸೆಳೆದುಕೊಳ್ಳುತ್ತದೆ. ಆದ್ದರಿಂದಲೇ ಪೂರ್ವದಿಂದಲೂ ತೀರ್ಥ ನೀಡುವ ಪಾತ್ರೆಗಳನ್ನು ಕೂಡ ತಾಮ್ರದಲ್ಲೇ ಬಳಸುತ್ತಿದ್ದರು. ಅಂತಹ ತಾಮ್ರದ ಚೊಂಬಿನಲ್ಲಿ ಪೂರ್ತಿಯಾಗಿ ನೀರನ್ನು ತುಂಬಿಸಿ ಅರ್ಧದಷ್ಟು ಸಾಮಾನ್ಯ ನೀರನ್ನು ತುಂಬಿಸಬೇಕು. ಅದರಲ್ಲಿ ಮೊದಲಿಗೆ ಸ್ವಲ್ಪ ಉಪ್ಪು, ಅರಿಶಿನ, ಕ್ರಿಮಿನಾಶಕ ಮಾತ್ರವಲ್ಲ, ಅದು ಶುಭಕ್ಕೂ ಮಂಗಳಕ್ಕೂ ವಿಶೇಷವಾದ. ಅನಂತರ ನಾವು ಬಟ್ಟೆ ತೊಳೆಯುವುದು ಬಳಸುವ ಸರ್ಫ್ ಪೌಡರ್, ಅದು ಯಾವುದೇ ಡಿಟರ್ಜೆಂಟ್ ಪೌಡರ್ ಇದ್ದರೂ ನಡೆಯುತ್ತದೆ. ಅದು ಸ್ವಲ್ಪ ಇಲ್ಲಿ ಒಂದು ಸಣ್ಣ ಮ್ಯಾಜಿಕ್, ಅದೇ ಒಂದು ರಾಸಾಯನಿಕ ಕ್ರಿಯೆ ನಡೆಯುತ್ತದೆ. ಅರಿಶಿಣದಲ್ಲಿರುವ ಗುಣಗಳು ಇರುವಂತಹ ರಾಸಾಯನಿಕಗಳೊಂದಿಗೆ ಬೆರೆತಾಗ ಆ ನೀರು ತಕ್ಷಣವೇ ಕೆಂಪು ಬಣ್ಣಕ್ಕೆ, ಅಂದರೆ ರಕ್ತದ ಬಣ್ಣಕ್ಕೆ ತಿರುಗುತ್ತದೆ. ನಮ್ಮ ಮಾಂತ್ರಿಕ ವಿದ್ಯೆಯಲ್ಲಿ ಉಗ್ರ ದೋಷಗಳನ್ನು ನಿವಾರಿಸುವಾಗ ಕೆಂಪು ನೀರನ್ನು ಬಳಸಲಾಗುತ್ತದೆ. ಏಕೆಂದರೆ ಅರಿಶಿಣದಿಂದ ತಯಾರಿಸಿದ ಈ ಕೆಂಪು ನೀರು ದೃಷ್ಟಿದೋಷಗಳನ್ನು ಮತ್ತು ಕೆಟ್ಟ ಗುಣಾಂತರಗಳನ್ನು ನಿವಾರಿಸಲು ಒಂದು ಅದ್ಭುತವಾದ ಆಯುಧದಂತೆ ಕೆಲಸ ಮಾಡುತ್ತದೆ. ಇದು ನೋಡಲು ರಕ್ತದಂತೆ ಕಂಡರೂ ಇದು ಕೇವಲ ಕೆಂಪು ನೀರು, ಆದ್ದರಿಂದ ಭಯಪಡಬೇಕಾಗಿಲ್ಲ. ಆದರೆ ಈ ಬಣ್ಣವು ದೋಷವನ್ನು ನಿವಾರಿಸಲು ಬಹಳ ಮುಖ್ಯ. ಹೀಗೆ ಕೆಂಪಾದ ನೀರಿನಲ್ಲಿ ನಿಮ್ಮ ಮಗನ ಕೂದಲುಗಳನ್ನು ತೆಗೆದು ಅದರಲ್ಲಿ ಹಾಕಿ. ಕೂದಲುಗಳು ಮನುಷ್ಯನ ದೇಹದ ಒಂದು ಭಾಗವಾಗಿರುವುದರಿಂದ ಆ ವ್ಯಕ್ತಿಯ ಮೇಲಿರುವ ಎಲ್ಲ ದೋಷಗಳನ್ನು ಆ ಕೂದಲುಗಳ ಮೂಲಕ ಆ ನೀರಿಗೆ ಪ್ರವೇಶಿಸಲು ಇದು ಸಹಾಯ ಮಾಡುತ್ತದೆ. ಕೂದಲುಗಳನ್ನು ಹಾಕೋದು ಎಂದರೆ ಅವರ ದೇಹಕ್ಕೆ ತಗುಲುವ ಕೆಟ್ಟದ್ದನ್ನು ಎಲ್ಲವನ್ನೂ ಅದರಲ್ಲಿ ಬಂಧಿಸುವುದು. ನಂತರ ಅದೇ ನೀರಿಗೆ 2 ಚಮಚ ಕಲ್ಲುಪ್ಪನ್ನು ಸಹ ಹಾಕಿ. ನುಣ್ಣನೆಯ ಉಪ್ಪಿಗಿಂತ ಕಲ್ಲುಪ್ಪಿನ ಶಕ್ತಿ ಹೆಚ್ಚು. ಸಮುದ್ರದ ಗರ್ಭದಿಂದ ಹುಟ್ಟಿದ ಉಪ್ಪಿಗೆ ಗಾಳಿಯಲ್ಲಿರುವ ದೋಷಗಳನ್ನು ಮತ್ತು ಮನುಷ್ಯನ ಸುತ್ತಲಿರುವ ಅಶುದ್ಧತೆಗಳನ್ನು ಹೀರಿಕೊಳ್ಳುವ ಅದ್ಭುತ ಗುಣವಿದೆ. ಆದ್ದರಿಂದ ಉಪ್ಪನ್ನು ಹಾಕಿ ಅನಂತರ 17 ಮೆಣಸುಗಳನ್ನು ತೆಗೆದುಕೊಂಡು ಅವುಗಳನ್ನು ಒರಟಾಗಿ ಜಜ್ಜಿ ನೀರಿಗೆ ಸೇರಿಸಿ. ಮೆಣಸು ಖಾರವಾಗಿರುತ್ತೆ, ಅವುಗಳ ಖಾರದಿಂದ ದುಷ್ಟಶಕ್ತಿಗಳು ಓಡಿಸುತ್ತವೆ. ಅದೇ ರೀತಿ 13 ಒಣ ಮೆಣಸಿನಕಾಯಿಗಳನ್ನು ಸಹ ಆ ನೀರಿಗೆ ಹಾಕಬೇಕು. ಒಣ ಮೆಣಸಿನಕಾಯಿ ಶತ್ರುಗಳಿಂದ ಬರುವ ಕೆಡಕನ್ನು, ನರದೃಷ್ಟಿಯನ್ನು, ಯಾವುದೇ ಪ್ರಯೋಗಗಳು ಆಗಿದ್ದರೂ ಅವುಗಳನ್ನು ದುಷ್ಟಶಕ್ತಿಗಳು ಪ್ರಾಣಿಸುತ್ತವೆ.
ಹಾಗೆ ಇವೆಲ್ಲವನ್ನು ಹಾಕಿದ ನಂತರ ಈಗ ನಿಮ್ಮ ಬಲಗೈ ತೋರು ಬೆರಳಿನಿಂದ ಆ ನೀರನ್ನು ಚೆನ್ನಾಗಿ ಬೆರೆಸಿ ಮಿಶ್ರಣ ಮಾಡಿ. ಹೀಗೆ ಮಿಶ್ರಣ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ನನ್ನ ಮಗನಿಗೆ ಇರುವ ಎಲ್ಲ ಗಂಡಾಂತರಗಳು ದೂರವಾಗಬೇಕು, ಈ ಸಂಕ್ರಾಂತಿಗೆ ಇದೆಲ್ಲ ಹೋಗಬೇಕು, ನನ್ನ ಮಗನಿಗೆ ಹಿಡಿದಿರುವ ಕೆಟ್ಟ ಪೀಡೆ ಬಿಟ್ಟು ಹೋಗಬೇಕು ಎಂದು ಗಟ್ಟಿಯಾಗಿ ಸಂಕಲ್ಪ ಮಾಡಿಕೊಳ್ಳಿ. ತಾಯಿಯ ಸಂಕಲ್ಪಕ್ಕಿಂತ ಮಿಗಿಲಾದ ರಕ್ಷಣಾ ಕವಚ ಮತ್ತೊಂದಿಲ್ಲ. ಹೀಗೆ ಶಾಸ್ತ್ರೋಕ್ತವಾಗಿ ಸಿದ್ಧಪಡಿಸಿರುವ ಕೆಂಪು ನೀರಿನ ಚಂಬನ್ನು ತೆಗೆದುಕೊಂಡು ನಿಮ್ಮ ಮಗನನ್ನು ಮನೆಯ ಹೊರಗೆ, ಅಂದರೆ ಹೊಸ್ತಿಲ ದಾಟಿ ಹೊರಗೆ ಹೊರಾಂಡದಲ್ಲಿ ಅಥವಾ ಖಾಲಿ ಜಾಗದಲ್ಲಿ ಕುಳ್ಳಿಸಬೇಕು. ನಿಮ್ಮ ಮಗನ ಮುಖ ಪೂರ್ವ ದಿಕ್ಕಿಗೆ ಇರುವಂತೆ ನೋಡಿಕೊಳ್ಳಿ. ಈಗ ಆ ನೀರಿನಿಂದ ನಿಮ್ಮ ಮಗನ ದೃಷ್ಟಿ ತೆಗೆಯಬೇಕು. ದೃಷ್ಟಿ ತೆಗೆಯುವುದು ಎಂದರೆ ಯಾವುದೋ ಮುಕ್ಕುಳು ಬಳ್ಳಿಯಾಗಿ ತೆಗೆಯುವುದಲ್ಲ, ತುಂಬ ಏಕಾಗ್ರತೆಯಿಂದ ಮಾಡಬೇಕಾಗುತ್ತದೆ. ರಾಜ್ಯವನ್ನು ಹಿಡಿದುಕೊಂಡು ನಿಮ್ಮ ಮಗನ ತಲೆಯ ಸುತ್ತ 3 ಬಾರಿ ಬಲಗಡೆಯಿಂದ ಎಡಗಡೆ ತಿರುಗಿಸಬೇಕಾಗುತ್ತದೆ. ಹೀಗೆ ಮಾಡುವುದರಿಂದ ಅವರ ಸುತ್ತ ಇರುವ ಕೆಟ್ಟ ಶಕ್ತಿಗಳನ್ನು ತೆಗೆದು ನಂತರ ಆ ಚೆಂಬನ್ನು ಹಿಡಿದುಕೊಂಡು ನಿಮ್ಮ ಮಗನ ತಲೆಯಿಂದ ಕಾಲಿನವರೆಗೆ ಮೇಲಿನಿಂದ ಕೆಳಗೆ 3 ಬಾರಿ ಇದನ್ನು ಇಳಿಸಿ ದೃಷ್ಟಿ ತೆಗೆಯಬೇಕು. ಹೀಗೆ ಮಾಡುವುದರಿಂದ ದೇಹದಲ್ಲಿ ನರಗಳಲ್ಲಿ ಅಡಗಿರುವ ಆಯಾಸ, ದೌರ್ಬಲ್ಯ, ನಕಾರಾತ್ಮಕ ಶಕ್ತಿ ಕಾಲುಗಳಿಂದ ಸರೋವರದವರೆಗೆ ಈ ನೀರಿಗೆ ಹಿಡಿಯುತ್ತದೆ. ದೃಷ್ಟಿ ತೆಗೆದ ತಕ್ಷಣ ಒಂದು ಕ್ಷಣವೂ ತಡಮಾಡದೆ ನೀವು ಆ ನೀರನ್ನು ತೆಗೆದುಕೊಂಡು ಹೋಗಿ ಮನೆಗೆ ದೂರ ಇರುವ ಒಂದು ಕಾಲುವೆಗಳಲ್ಲಿ ಅಥವಾ ನಿಮ್ಮ ಮನೆಯ ಹತ್ತಿರ ಎಲ್ಲಾದರೂ ನೀರಿದ್ದರೆ ಆ ನೀರಿನಲ್ಲಿಯೇ ಹರಿಯಬೇಕು. ಇಲ್ಲಿ ನೀವು ಅತ್ಯಂತ ಜಾಗರೂಕರಾಗಿರಬೇಕಾದ ವಿಷಯವನ್ನು ಇದು. ಈ ನೀರನ್ನು ಜನಸಂದಣಿಯಲ್ಲಿ, ಮಕ್ಕಳು ಆಡುವ ಜಾಗದಲ್ಲಿ, ಅದು ಮನೆಯ ಆವರಣದಲ್ಲಿರುವ ಗಿಡಗಳ ಬುಡದಲ್ಲಿ ಸುರಿಯಬಾರದು. ಏಕೆಂದರೆ ಈ ನೀರಿನಲ್ಲಿ ಬಹಳ ಉಗ್ರವಾದ ನಕಾರಾತ್ಮಕ ಶಕ್ತಿ ಇರುತ್ತದೆ. ಅಪ್ಪಿತಪ್ಪಿ ಯಾರಾದರೂ ಆ ನೀರನ್ನು ತುಳಿದರೆ ಅಥವಾ ಆ ನೀರನ್ನು ಆವಿಯಾಗಿ ತಗಲಿದರೆ ಅವರಿಗೆ ಆ ದೋಷ ಅಂಟಿಕೊಳ್ಳುವ ಅಪಾಯವಿದೆ. ಆದ್ದರಿಂದ ಡ್ರೈನೇಜ್ಗೆ ಸುರಿಯುವುದು ಉತ್ತಮ. ಅದು ತಕ್ಷಣವೇ ಹೋಗುತ್ತದೆ. ನೀರಿನ ಸುರಿದ ನಂತರ ಹಿಂದೆ ತಿರುಗಿ ನೋಡದೆ ಕಾಲು ಕೈಗಳನ್ನು ತೊಳೆದುಕೊಂಡು ಮನೆ ಒಳಗೆ ಬರಬೇಕು. ಆ ವಿಷಯವನ್ನು ಬಹಳ ಜಾಗರೂಕತೆಯಿಂದ ನೆನಪಿಟ್ಟುಕೊಳ್ಳಿ. ಇನ್ನೊಂದು ಮುಖ್ಯವಾದ ವಿಷಯ, ನಿಮ್ಮ ಮನೆಯಲ್ಲಿ ಎಷ್ಟು ಗಂಡು ಮಕ್ಕಳಿದ್ದಾರೋ ಅಷ್ಟೂ ಜನರಿಗೆ ಪ್ರತ್ಯೇಕವಾಗಿ ಪ್ರತ್ಯೇಕ ತಿಂಗಳಿನಲ್ಲಿ ಪ್ರತ್ಯೇಕ ಬಾರಿ ಹೀಗೆ ದೃಷ್ಟಿ ತೆಗೆಯಬೇಕು. ಒಬ್ಬರಿಗೆ ತೆಗೆದ ನೀರಿನಿಂದ ಇನ್ನೊಬ್ಬರಿಗೆ ತೆಗೆಯಬಾರದು. ಎಲ್ಲರನ್ನೂ ಒಂದೇ ಬಾರಿಗೆ ಕೂರಿಸಿ ಒಂದೇ ಮಂತ್ರ ಹೇಳುತ್ತಾ ಒಂದೇ ಚೊಂಬಿನಲ್ಲಿ ತೆಗೆಯಬಾರದು. ಯಾರ ಕರ್ಮ ಯಾರ ದೋಷ ಅವರದೇ ಆಗಿರುವುದರಿಂದ ಪ್ರತಿಯೊಬ್ಬರಿಗೂ ಸಮಯ ಮೀಸಲಿಟ್ಟು ಪರಿಹಾರವನ್ನು ಮಾಡಿ. ಸಾಮಾನ್ಯವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಶಾಲೆಗಳು ಮತ್ತು ಕಾಲೇಜುಗಳಿಗೆ ರಜೆ ಇರುವುದರಿಂದ ಮಕ್ಕಳು ಮನೆಯಲ್ಲಿ ಇರುತ್ತಾರೆ. ಆದರೆ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದ ಕಾರಣದಿಂದ ಅಥವಾ ಉದ್ಯೋಗದ ಕಾರಣದಿಂದ ಹಾಸ್ಟೆಲ್ಗಳಲ್ಲಿ ಅಥವಾ ಬೇರೆ ಊರಿನಲ್ಲಿ ಇದ್ದರೂ ಸಹ ಸಾಧ್ಯವಾದಷ್ಟು ಅವರನ್ನು ಹಬ್ಬಕ್ಕೆ ಕರೆಸಿಕೊಳ್ಳಿ. ಬಲವಂತವಾಗಿ ಆದರೂ ಸರಿ ಅವರನ್ನು ಕರೆಸಿ ಈ ಪರಿಹಾರವನ್ನು ಮಾಡಿ. ಅವರ ಪ್ರಾಣಕ್ಕೆ ಬರುವ ಖಂಡಗಳನ್ನು ಮತ್ತು ಅಕಸ್ಮಾತ್ ಬರುವ ಅಪಾಯಗಳನ್ನು ತಪ್ಪಿಸಲು ಇದು ಬಹಳ ಅವಶ್ಯಕ. ಪೋಷಕರಾಗಿ ಅವರ ಕ್ಷೇಮಕ್ಕಾಗಿ ನೀವು ಇಷ್ಟಾದರೂ ಮಾಡುವುದಿಲ್ಲವೇ? ಖಂಡಿತ ಮಾಡಬೇಕು. ಒಂದು ವೇಳೆ ಅವರು ಬರಲು ಸಾಧ್ಯವಾಗದಿದ್ದರೆ ಕನಿಷ್ಠ ಅವರ ಫೋಟೋಗೆ ದೃಷ್ಟಿ ತೆಗೆದು ಈ ಪರಿಹಾರವನ್ನು ಮಾಡಿ. ಜಗನ್ಮಾತೆಯನ್ನು ಮನಸ್ಸಾರೆ ಪ್ರಾರ್ಥಿಸಿ. ಆದರೆ ವಿಶೇಷವಾಗಿ ಮಾಡುವುದರಿಂದ ಸಿಗುವ ಫಲಿತಾಂಶಗಳು 100ಕ್ಕೆ 100 ಪಾಲು ಇರುತ್ತದೆ. ಈ ಪರಿಹಾರದ ಜೊತೆಗೆ ಮತ್ತೊಂದು ಮುಖ್ಯವಾದ ಕೆಲಸವನ್ನು ಸಹ ನೀವು ಸಂಕ್ರಾಂತಿಯ ದಿನ ಮಾಡಬೇಕಾಗುತ್ತದೆ. ಹಬ್ಬದ ದಿನ ಎಳ್ಳು ದಾನ ಮಾಡಿ. ಅಂದರೆ ಬರೀ ಎಳ್ಳು ಅಲ್ಲದೆ ಬೆಲ್ಲದೊಂದಿಗೆ ಸೇರಿಸಿ ಕೂಡಿ ಈ ಸಂಕ್ರಾಂತಿ ದಿನದಂದು ಎಳ್ಳು ಮತ್ತು ಬೆಲ್ಲವನ್ನು ಸೇರಿಸಿ ಬ್ರಾಹ್ಮಣರಿಗೆ ನಿಮ್ಮ ಮಗನ ಹೆಸರಿನಲ್ಲಿ ಅವನ ಗೋತ್ರ ನಾಮಗಳೊಂದಿಗೆ ಸಂಕಲ್ಪ ಹೇಳಿಕೊಂಡು ದಾನ ನೀಡಬೇಕು. ಅಂದರೆ ದಿನಗಳಲ್ಲಿ ಎಳ್ಳು ದಾನ ಮಾಡಿದರೆ ಶನಿದಾನ ಎಂದು ಹೆದರಿ ಇತರ ಕಾರಣಗಳಿಂದ ತೆಗೆದುಕೊಳ್ಳಲು ಎಲ್ಲ ಬ್ರಾಹ್ಮಣರು ಒಪ್ಪಿಕೊಳ್ಳುವುದಿಲ್ಲ. ಬ್ರಾಹ್ಮಣರು ಸಿಗದಿದ್ದರೆ, ಅವರು ನಿರಾಕರಿಸಿದರೆ ಚಿಂತಿಸಬೇಕಾಗಿಲ್ಲ. ಪರ್ಯಾಯವಾಗಿ ಚೆನ್ನಾಗಿ ನಿಮ್ಮ ಮನೆಯಲ್ಲಿ ಎಳ್ಳು ಬೆಲ್ಲ ಸೇರಿಸಿ ಚಿಕ್ಕ ಚಿಕ್ಕ ಹುಂಡೆಗಳನ್ನು ತಯಾರಿಸಿ ಆ ಹುಂಡೆಗಳನ್ನು ನಿಮ್ಮ ಮಗನ ಕೈಯಿಂದಲೇ ಮನೆಯಲ್ಲಿರುವ ಬಡವರಿಗೆ ಅಥವಾ ಕಾಲೋನಿಯಲ್ಲಿರುವ ಬಡ ಮಕ್ಕಳಿಗೆ ಹಂಚಿ ಅವರಿಗೆ ಕೊಡುವಾಗ ಇದು ಗ್ರಹದೋಷ ನಿವಾರಣೆಗೆ ನೀಡುತ್ತಿರುವ ದಾರ ಎಂದು ಹೇಳುವ ಅಗತ್ಯವಿಲ್ಲ. ಹಬ್ಬದ ದಿನ ತಿಂಡಿ ಕೊಡುತ್ತಿದ್ದೇವೆ ಎಂದು ಹೇಳಿ ಪ್ರೀತಿಯಿಂದ ನೀಡಿ. ಅವರು ಸಂತೋಷದಿಂದ ತಿಂದರೆ ಅತೃಪ್ತಿ ನಿಮ್ಮ ಮಗನಿಗೆ ರಕ್ಷೆಯಾಗುತ್ತದೆ. ಹಸಿದವರಿಗೆ ಆಹಾರ ನೀಡಿದರೆ ಆ ಸಿಗುವ ಪುಣ್ಯ ಯಾವುದು ಹೋಮ ಮಾಡಿದರೂ ಸಿಗುವುದಿಲ್ಲ. ಹೀಗೆ ಮಾಡುವುದರಿಂದ ನಿಮ್ಮ ಮಕ್ಕಳ ಮೇಲಿರುವ ಸಂಕ್ರಾಂತಿಯ ಗಂಡಗ್ರಹ ದೋಷ, ದೃಷ್ಟಿದೋಷಗಳು ಎಲ್ಲವೂ ನಾಶವಾಗುತ್ತದೆ. ಈ ಪರಿಹಾರವನ್ನು ಮಾಡುವುದರಿಂದ ಸಿಗುವ ಫಲಿತಾಂಶಗಳು ಅದ್ಭುತವಾಗಿರುತ್ತವೆ. ಒಂದು ವೇಳೆ ನಿಮ್ಮ ಮಕ್ಕಳ ಮೇಲೆ ಯಾರಾದರೂ ಏನಾದರೂ ಪ್ರಯೋಗ ಮಾಡಿದರೆ ನಿಮ್ಮ ಏಳಿಗೆಯನ್ನು ನೋಡಲಾಗದ ಬಂಧುಗಳು ಅಥವಾ ನೆರೆಹೊರೆಯವರು ಅಳುವಿನಿಂದ ಉಂಟಾದ ಕಂದ ದೃಷ್ಟಿ, ಅಂದರೆ ಯಾವುದೇ ನರದೃಷ್ಟಿ ಇದ್ದರೆ ಅವೆಲ್ಲವೂ ಈ ಪರಿಹಾರದಿಂದ ಮಾಯವಾಗುತ್ತವೆ. ಹೀಗೆ ಮಾಡುವುದರಿಂದ ನಿಮ್ಮ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಯಾವುದೇ ಅನಾರೋಗ್ಯಗಳು ಹತ್ತಿರ ಸುಳಿಯುವುದಿಲ್ಲ. ಮುಖ್ಯವಾಗಿ ಸಂಕ್ರಾಂತಿಯಿಂದ ಉಂಟಾದ ಈ ಗಂಡಯೋಗದಿಂದ ಬರುವ ಕ್ರೀಡೆಗಳು ಅಂದರೆ ಅಕಾಲ ಮೃತ್ಯು ಭಯ, ವಾಹನ ಅಪಘಾತ, ನೀರಿನ ಗಂಡಗಳು, ಅಗ್ನಿ ಅವಘಡಗಳು, ಇಂತಹ ಪ್ರಾಣಾಪಾಯದಿಂದ ಅಪಾಯಗಳು ತಪ್ಪುತ್ತವೆ. ವಿದ್ಯಾರ್ಥಿಗಳು ಏಕಾಗ್ರತೆ ಸಿಗದೆ ಕಷ್ಟಪಡುತ್ತಿದ್ದರೆ ಪರಿಹಾರದ ನಂತರ ಅವರಲ್ಲಿ ಉತ್ತಮ ಬದಲಾವಣೆ ಬಂದು ನಿಲ್ಲುತ್ತದೆ, ಉತ್ತಮ ಸಾಧನೆ ಮಾಡುತ್ತಾರೆ. ಒಂದು ವೇಳೆ ಉದ್ಯೋಗ ಮಾಡುವವರಾಗಿದ್ದರೆ ಉದ್ಯೋಗದಲ್ಲಿ ಉನ್ನತ ಸ್ಥಾನವನ್ನು ಪಡೆಯುತ್ತಾರೆ.
ಸಹಪಾಠಿಗಳ ಜೊತೆ ಒಳ್ಳೆಯ ಬಾಂಧವ್ಯವನ್ನು ಹೊಂದುತ್ತಾರೆ. ಆದಿ ಸ್ಥಳದಲ್ಲಿರುವ ರಾಜಕೀಯಗಳು ಕಡಿಮೆಯಾಗಿ ಅಧಿಕಾರಿಗಳ ಮೆಚ್ಚುಗೆ ಪಡೆಯುತ್ತಾರೆ. ಅವರಿಗೆ ಶೀಘ್ರದಲ್ಲೇ ಪ್ರಮೋಷನ್ಗಳು ಬರುವ ಹೆಚ್ಚಾಗುತ್ತದೆ. ಮುಂತಾದ ಶುಭ ಫಲಿತಾಂಶಗಳನ್ನು ಕಣ್ಣಾರೆ ನೋಡುತ್ತಾರೆ. ಇದು ಮಕ್ಕಳ ಅಭಿವೃದ್ಧಿ ಹೊಂದುತ್ತಾರೆ. ಸಮಾಜದಲ್ಲಿ ಉತ್ತಮ ಹೆಸರು ಮತ್ತು ಪ್ರತಿಷ್ಠೆಯನ್ನು ಗಳಿಸುತ್ತಾರೆ. ಇನ್ನು ಕೆಲವು ಮಕ್ಕಳು ಇರುತ್ತಾರೆ, ಅವರು ವಯಸ್ಸಿಗೆ ತಕ್ಕಂತೆ ಬೆಳೆಯುವುದಿಲ್ಲ, ಸರಿಯಾಗಿ ಆಹಾರ ಸೇವಿಸುವುದಿಲ್ಲ, ಯಾವಾಗಲೂ ನಿತ್ರಾಣರಾಗಿರುತ್ತಾರೆ, ಬಲವಿಲ್ಲದೆ ಇರುತ್ತಾರೆ, ಪೋಷಕರಿಗೆ ನೋವುಂಟು ಮಾಡುತ್ತಾರೆ, ಬೆಳೆಯುತ್ತಾರೆ. ಅವರ ಮುಖದಲ್ಲಿ ಕಾಂತಿ ಕೂಡ ಬರುವುದರಿಂದ ಮಕ್ಕಳಿರುವ ಪ್ರತಿಯೊಬ್ಬ ತಾಯಿಯು ಈ ಸಂಕ್ರಾಂತಿಗೆ ನಿರ್ಲಕ್ಷ್ಯ ಮಾಡದೆ, ಸೋಮಾರಿತನದಿಂದ ಮಾಡದಿದ್ದರೆ ಏನಾಗುತ್ತದೆ ಎಂಬ ನಿರ್ಲಕ್ಷ್ಯ ಮಾಡದೆ ಈ ಸಣ್ಣ ಕೆಲಸವನ್ನು ಪೂರ್ಣಗೊಳಿಸಿ. ನಿಮ್ಮ ಮಕ್ಕಳನ್ನು ರಕ್ಷಿಸುವ ಜವಾಬ್ದಾರಿ ನಿಮ್ಮದೇ. ನಿಮ್ಮ ಕೈಗಳಿಂದ ಈ ಪರಿಹಾರವನ್ನು ಮಾಡಿ ನಿಮ್ಮ ಮಕ್ಕಳೊಂದಿಗೆ ಸುಖ ಸಂತೋಷದಿಂದ, ಆಯುರ್ ಆರೋಗ್ಯದಿಂದ, ಧೈರ್ಯದಿಂದ ಜೀವಿಸಿ. ಅಲ್ಲದೆ ಈ ಮಾಹಿತಿಯು ನಿಮ್ಮ ಬಳಿಯೇ ಇಷ್ಟಪಟ್ಟುಕೊಳ್ಳದೆ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಮತ್ತು ನಿಮಗೆ ತಿಳಿದಿರುವ ತಾಯಂದಿರೊಂದಿಗೆ ಹಂಚಿಕೊಳ್ಳಿ. ಏಕೆಂದರೆ ಇದರಿಂದ ನೀವು ಅವರ ಮಕ್ಕಳ ಯೋಗಕ್ಷೇಮಕ್ಕೆ ಪರೋಕ್ಷವಾಗಿ ಸಹಾಯ ಮಾಡಿದಂತಾಗುತ್ತದೆ. ಸಂಕ್ರಾಂತಿಯ ಹಬ್ಬದ ದಿನದಂದು ನಮ್ಮ ಮನೆಗೆ ಲಕ್ಷ್ಮೀ ದೇವಿಯನ್ನು ಆಹ್ವಾನಿಸಲು ಕೆಲವು ವಿಶೇಷ ವಸ್ತುಗಳನ್ನು ಖರೀದಿಸಿ ತರಬೇಕು ಎಂದು ಶಾಸ್ತ್ರದಲ್ಲಿ ಹೇಳುತ್ತದೆ. ಈ ಪವಿತ್ರ ದಿನದಂದು ನೀವು ಮನೆಗೆ ತರುವ ಕೆಲವು ವಸ್ತುಗಳು ಆ ವರ್ಷವಿಡೀ ಅದೃಷ್ಟ ಐಶ್ವರ್ಯವನ್ನು ತರುತ್ತದೆ. ಅದರಲ್ಲಿ ಮೊದಲು ಮತ್ತು ಅತ್ಯುತ್ತಮ ಮುಖ್ಯವಾದ ಕುಂಕುಮ. ಸಂಕ್ರಾಂತಿ ಹಬ್ಬದ ದಿನದಂದು ಮಾರುಕಟ್ಟೆಗೆ ಹೋಗಿ ಹೊಸ ಕುಂಕುಮ ಪ್ಯಾಕೆಟ್ ಅಥವಾ ಭರಣಿಯನ್ನು ಖರೀದಿಸಿ ಮನೆಗೆ ತನ್ನಿ. ಕುಂಕುಮ ಕೇವಲ ಅಲಂಕಾರಿಕ ವಸ್ತುವಲ್ಲ, ಸ್ತ್ರೀಯರ ಸೌಭಾಗ್ಯ ಮತ್ತು ಮಂಗಳಕರ ದಾಂಪತ್ಯಕ್ಕೆ ಇದು ಪ್ರತೀಕ. ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಗೆ ಕುಂಕುಮ ಅರ್ಚನೆ ಎಂದರೆ ಮಹಾ ಇಷ್ಟ. ಇದರಿಂದ ಸಂಕ್ರಾಂತಿ ದಿನದಂದು ಹೊಸ ಕುಂಕುಮವನ್ನು ಖರೀದಿಸಿ ತಂದು ಆ ಕುಂಕುಮದಿಂದ ದೇವಿಗೆ ಪೂಜೆ ಮಾಡಿದರೆ ಇಂತಹ ಸುಮಂಗಲಿ ಯೋಗ ಪ್ರಾಪ್ತವಾಗುತ್ತದೆ. ಆರ್ಥಿಕ ತೊಂದರೆಗಳು ಕರಗಿ ಹೋಗುತ್ತವೆ, ಆಯುರ ಆರೋಗ್ಯ ಚೆನ್ನಾಗಿ ಇರುತ್ತದೆ. ಹಾಗೆ ಕಳೆ ಕಟ್ಟಿರಬೇಕು ಅಂದರೆ ಈ ಸಣ್ಣ ಕೆಲಸವನ್ನು ತಪ್ಪದೇ ಮಾಡಿ. ಅಲ್ಲದೆ ಈ ದಿನ ನೀವು ಮನೆಗೆ ತರಬೇಕಾದ ಮತ್ತೊಂದು ಪ್ರಮುಖ ವಸ್ತು ಬಿಳಿ ಎಳ್ಳು. ಸಂಕ್ರಾಂತಿಗೆ ಎಳ್ಳು ಅವಿನಾಭಾವ ಸಂಬಂಧವಿದೆ. ಎಲ್ಲರಿಗೂ ತಿಳಿದಿದೆ, ಎಳ್ಳು ಇಲ್ಲದೆ ಸಂಕ್ರಾಂತಿ ಹಬ್ಬ ಇಲ್ಲ. ಜ್ಯೋತಿಷ್ಯದ ಪ್ರಕಾರ ದೋಷಗಳನ್ನು ನಿವಾರಿಸುವಲ್ಲಿ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತದೆ. ಮುಖ್ಯವಾಗಿ ಬಿಳಿ ಎಳ್ಳು ಲಕ್ಷ್ಮೀಕಾರಕ ಎಂದು ಹೇಳಲಾಗುತ್ತದೆ. ದೇವರ ಕೋಣೆಯಲ್ಲಿಟ್ಟು ಪೂಜಿಸುವುದರಿಂದ ಶನಿ ಪ್ರಭಾವದ ಜೊತೆಗೆ ರಾಹು ಕೇತುಗಳಿಂದ ಉಂಟಾಗುವ ನಕಾರಾತ್ಮಕ ಪರಿಣಾಮಗಳನ್ನು ಸಹ ದೂರವಾಗಿಸಬಹುದು. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಈ ವಿಷಯವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಗ್ರೂಪಲ್ಲಿ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು.